ಆಗ್ಲಿಲ್ದ ಏನಿಲ್ಲ. ಒಂದು ಶಾರ್ಟ್ ಫಿಲಮ್ಮು ನೀವು ಡೈಲಾಗ್ ಇಲ್ದೇನೂ ಮಾಡ್ಬೋದು, ಮ್ಯೂಸಿಕ್ ಇಲ್ದೇನೂ ಮಾಡ್ಬೋದು, ಆರ್ಟಿಸ್ಟ್ ಇಲ್ದೇನೂ ಶಾರ್ಟ್ ಫಿಲಮ್ ಮಾಡ್ಬೋದು, ಒಬ್ರು ಆರ್ಟಿಸ್ಟ್ ಇಟ್ಕೊಂಡು ಮಾಡ್ಬೋದು. ಅದು ನಿಮ್ಮ ಕೆಪಾಸಿಟಿ, ನಿಮಗೆ ಬಿಟ್ಟಿದ್ದು. ನೀವು ಎಲ್ಲಿವರೆಗೂ ನೀವು ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತೀರೋ ಅಲ್ಲಿವರೆಗೂ ನೀವು ಶಾರ್ಟ್ ಫಿಲಮ್ ಮಾಡೋಕ್ಕಾಗಲ್ಲ. ಒನ್ಸ್ ನಿಮ್ಮ ಮೊಬೈಲಲ್ಲೇ ಮಾಡಿ. ಮೊಬೈಲಲ್ಲಿ ಒಂದು ನಾಯಿ ಇಟ್ಕೊಂಡು ಶಾರ್ಟ್ ಫಿಲಮ್, ಒಂದು ಚಿಕ್ಕ ನಾಯಿ, ಪುಟ್ಟ ನಾಯಿ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ಟೋರಿ ಟೆಲ್ಲಿಂಗ್, ವಾಯ್ಸ್ ಓವರ್ ಕೊಟ್ಕೊಂಡು ಸ್ಟೋರಿ ಟೆಲ್ಲಿಂಗ್ ಮಾಡಿ. ಅದು ದುಡ್ಡೇ ಇಂದನೂ ಶಾರ್ಟ್ ಫಿಲಮ್ ಆಗುತ್ತೆ, ದುಡ್ಡು ಇಲ್ದೇನೂ ಶಾರ್ಟ್ ಫಿಲಮ್ ಆಗುತ್ತೆ. ಎರಡೂ ಅದು ನಮ್ಮ ಕೈಲೇ ಇರುತ್ತೆ, ನಾವು ಹೆಂಗೆ ತೆಗೆಸ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಮ್ಯೂಸಿಕ್ ಸಿಕ್ಕಿಲ್ಲ ಹೋಗಿ ಕೇಳ್ಕೊಳ್ಳಿ, ಮಾತಾಡೋದ್ರಿಂದನೇ ಆಗೋದು. ಓಕೆ ಸರ್ ಹಿಂಗಿದೆ ನನ್ನ ಪರಿಸ್ಥಿತಿ, ಮಾಡಿಲ್ಲ ಓಕೆ ಬನ್ನಿ, ಯೂಟ್ಯೂಬಲ್ಲೇ ಸ್ಟಾಕ್ ಮ್ಯೂಸಿಕ್ ಸಿಗುತ್ತೆ. ನಂಗೆ ಅಂದರೆ ಗೊತ್ತಾಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಏನಂದರೆ ಇಲ್ಲಿ ಜನಕ್ಕೆ ಎಂಟರ್ಟೈನ್ಮೆಂಟ್ ಅಷ್ಟೇ, ಎಂಟರ್ಟೈನ್ಮೆಂಟ್ ಬೇಕು. ನನ್ನ ಮೆಸೇಜು ಎಷ್ಟೇ ಹೇಳಿದ್ರು ಓಕೆ, ಮೆಸೇಜು ಅಪ್ಪನೂ ಹೇಳ್ತಾರೆ, ಅಮ್ಮನೂ ಹೇಳ್ತಾರೆ, ಟೀಚರ್ಸ್ ಎಲ್ಲರೂ ಹೇಳ್ತಾರೆ. ಮೆಸೇಜು ನಾನು ಓಕೆ ಸಿನಿಮಾದಲ್ಲಿ ಹೇಳೋಣ, ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಸ್ಕ್ರಿಪ್ಟಲ್ಲಿ ಎಂಟರ್ಟೈನ್ಮೆಂಟ್ ಜೊತೆ ಒಂದು ಸ್ವಲ್ಪ ಮೆಸೇಜ್ ಹೇಳಿದ್ರೆ ವರ್ಕೌಟ್ ಆಗುತ್ತೆ. ಇಲ್ಲಿ ನಾನು 14 ನಿಮಿಷ 15 ನಿಮಿಷ ಅಷ್ಟೇ ನಮಗೆ ಟೈಮು ಒಂದು ಶಾರ್ಟ್ ಫಿಲಮ್ ಮಾಡಬೇಕು ಅಂತ. ಅದ್ರಲ್ಲಿ ಅದಕ್ಕಿಂತ ಜಾಸ್ತಿ ನಾವು ಶೂಟು ಮಾಡೋಕ್ಕಾಗಲ್ಲ, ಹಾಕೋಕ್ಕಾಗಲ್ಲ. ಸೊ ನಾವೇನು ಅಂದ್ಕೊಂಡ್ವಿ ಅಂದರೆ ಓಕೆ ಇಲ್ಲಿ ಕಾಮಿಡಿ ವರ್ಕ್ ಆಗ್ತಿದೆ, ಪಂಚ್ ಡೈಲಾಗ್ಗಳು ಮೇಯ್ನಾಗಿ ಪಂಚ್ ಡೈಲಾಗ್ ಇರಲೇಬೇಕು. ಆ ಪಂಚ್ ಡೈಲಾಗ್ಗಳು ಇಟ್ಕೊಂಡು ಅಂದರೆ ನಾನು ತುಂಬ ಅಂದರೆ ಸ್ಲೋ ಕಾಮಿಡಿ ನಂದು, ಸಟಲ್ಡಾಗಿ ಸ್ಲೋ ಕಾಮಿಡಿ ಇರುತ್ತೆ, ಜಾಸ್ತಿ ಪಂಚ್ಗಳು ಸಡನ್ ಪಂಚ್ಗಳು ಇಲ್ಲದೆ ನನ್ನ ಸ್ಟೈಲ್ ಆಫ್ ನರೇಷನಲ್ಲಿ ನಾನು ಎಲ್ಲಿಂದ ಬರ್ತೀನಿ ಅಂತ ಸ್ಟಾರ್ಟ್ ಮಾಡಿದೆ. ನನಗೂ ಗೊತ್ತಿಲ್ಲ ಅದು ಓಕೆ ಲ್ಯಾಗ್ ಇತ್ತು, ಇನ್ನೊಂದು ಮತ್ತೊಂದು ವರ್ಕೌಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಮೊದಲನೇದಾಗಿ ಮಿಲಿಯನ್ ವ್ಯೂಸ್ ಹೊಡೆಯೋದು ಹೇಗೆ ಅಂದರೆ, ಈ ಕ್ಯಾಮ್ರಾ, ಮೈಕು, ಲ್ಯಾಪ್ಟಾಪು ಇದಕ್ಕೆಲ್ಲ EMI ಸಾಲ ಅದು ಅವೆಲ್ಲ ಕ್ಲಿಯರ್ ಮಾಡ್ಕೊಂಬನ ಅಂತ.
ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ, ಅಂದರೆ ಶಾರ್ಟ್ ಫಿಲಮ್ಸ್ ಶುರು ಮಾಡಿದಾಗ ನನಗೂ ಇದೇ ಪ್ರಶ್ನೆ, ಫಸ್ಟ್ 1 ಮಿಲಿಯನ್ ವ್ಯೂಸು ಹೆಂಗೆ ಮಾಡಬೇಕು ಅಂತ. ಬಟ್ ನಾನು ಫ್ರೆಂಡ್ ರೂಮ್ ಅನ್ನೋ ಒಂದು ಶಾರ್ಟ್ ಫಿಲಮ್ನ ಮಾಡಿದಾಗ ನನ್ಗೆ ಯೂಟ್ಯೂಬಲ್ಲಿ ರಿಲೀಸ್ ಮಾಡಿದಾಗ 10,000 ವ್ಯೂಸ್ ಹೋದರೆ ಸಾಕು ಅಂತ ಇದ್ದೆ ನಾನು. 10,000 ಜನ ನೋಡಿದ್ರೆ ಸಾಕು, ಒಂದು ಸ್ವಲ್ಪ ಜನಕ್ಕೆ ರೀಚ್ ಆಗಲಿ ಅಂತ. ಬಟ್ ಅದೇನಾಯಿತು ಅಂದರೆ Content ಮ್ಯಾಟ್ರ್ ಆಗುತ್ತೆ. ನಾವೇನೇ ಮಾಡ್ತೀವಿ ಅಂದರೂ Content ಕ್ವಾಲಿಟಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಆ ಟೈಮಲ್ಲಿ ಲಾಕ್ಡೌನ್ ಟೈಮ್ ಅಂದ್ಕೊಳ್ತೀನಿ, ಆ ಟೈಮಿಗೆ ಬಿಟ್ಟಾಗ ನಾನು ಆ ಟೈಮಿಗೆ ಬಿಟ್ಟಾಗ ನನಗೆ ಒಂದು 10,000 ವ್ಯೂಸ್ ಹೋದರೆ ಸಾಕು ಅಂತ ಇದ್ದಿದ್ದು ನನಗೆ. ಸೊ ನಾವು ಮಾಡಿದ್ದು Content ಆಗಿರ್ಬೋದು, ನಾವು ಮಾಡಿದ ಮೇಕಿಂಗ್ ವೈಸ್ ಆಗಿರ್ಬೋದು, ಎಲ್ಲ ಜನಕ್ಕೆ ಇಷ್ಟ ಆಯಿತು ಅನ್ಸುತ್ತೆ. ಆವಾಗ ಏನಾಯಿತು ಅಂದರೆ ಒಂದು ತಿಂಗಳು, ಒಂದೂವರೆ ತಿಂಗಳಿಗೆ 1 ಮಿಲಿಯನ್ ವ್ಯೂಸ್ ಆಗೈತು. ನಾವು ಶಾಕು, ನಾನು ನನ್ನ ಫ್ರೆಂಡ್ಸ್ ಎಲ್ಲ <laughs> ಶಾಕ್ ಆಗೋದೆ. ಅದು ಈಗ 2.5 ಮಿಲಿಯನ್ ವ್ಯೂಸ್ ಆಗಿದೆ. ಸೊ ಅವಾಗ ಲಾಕ್ಡೌನ್ ಟೈಮಲ್ಲಿ ಬಿಟ್ಟಿದ್ದು 1 ಮಿಲಿಯನ್ ವ್ಯೂಸು ಹೆಂಗೆ ಹೋಗ್ಬೇಕು ಅನ್ನೋದಕ್ಕೆ ಯಾರ ಹತ್ರನೂ ಉತ್ತರ ಇರಲ್ಲ. ಯಾಕಂದರೆ ಅದನ್ನ ನಾವು ಅನುಭವಿಸಿದ್ದೀವಿ. ಓಕೆ, ಒಂದೊಂದ್ಸಲಿ ನಾವು ಅದಾದ್ಮೇಲೂ 1 ಮಿಲಿಯನ್ ಬಡಿಬೇಕು ಅಂತ, 1 million views, at least 1 million views ಹೋಗ್ಲಿ ಅಂತ ಮಾಡಿದ್ದು, surprise dinner ಅಂತ ಮಾಡೋದು, ಅದು ಓಡಲಿಲ್ಲ, 1 ಮಿಲಿಯನ್ ಆಗಲಿಲ್ಲ. Because ಅದರಲ್ಲಿ ಕಾಮಿಡಿ ಇರಲಿಲ್ಲ, ಜಸ್ಟ್ ಅದೊಂದು ಎಕ್ಸ್ಪೆರಿಮೆಂಟ್ ಥರ ಇತ್ತು. ಎರಡೇ ಕ್ಯಾರೆಕ್ಟರ್ನ ಇಟ್ಕೊಂಡು ಇಡೀ ಶಾರ್ಟ್ ಫಿಲಮ್ಲಿ ಎರಡೇ ಕ್ಯಾರೆಕ್ಟರ್ನ ಇಟ್ಕೊಂಡು ಮಾಡ್ದು. ನಾನು ಅನಿರುದ್ಧ್ ಭಟ್ ಅಂತ ನೀವು ನೋಡಿರ್ತೀರ ಹೊಯ್ಸಳ ಸಿನಿಮಾದಲ್ಲಿ, ಅವನು ನನ್ನೆಲ್ಲ ರೂಮ್ ಮೇಟ್ಸು. ಸೊ ಹಂಗಾಗಿ ನಾನು ಅವನು ಓಕೆ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ, ಬಟ್ ಅದು ಓಡಲಿಲ್ಲ. ಸೊ ಮತ್ತೆ ಸಡನ್ ಮತ್ತೆ ಓಕೆ ಏನು ಮಾಡೋದು, ಯೂಟ್ಯೂಬ್ ಈಗ ಏನು ನಡೀತಾ ಇದೆ ಟ್ರೆಂಡಲ್ಲಿ ಏನು ನಡೀತಾ ಇದೆ ಅಂತ ಅವಾಗ ನೋಡೋಕೆ ಸ್ವಲ್ಪ ಕಾಮಿಡಿ ಶಾರ್ಟ್ ಫಿಲಮ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು, ಲೈಕ್ ಅಮೃತಾಂಜನ್ ಅದು ಇದು ಸುಮಾರು. ಸೊ ಅದನ್ನು ನೋಡಿದಾಗ ಓಕೆ ನಾವು ಈ ಥರದ್ದೊಂದು ಟ್ರೈ ಮಾಡೋಣ ಅಂತ ಮಾಡಿದಾಗ ಅವಾಗ ಸ್ಟಾರ್ಟ್ ಮಾಡಿದ್ದೆ. ಫಸ್ಟು ಎಲ್ಲಿಂದ ಬರ್ತೀರ ನೀವೆಲ್ಲ ಅಂತ ಒಂದು ಮಾಡಿದೆ Content. ಅದು 2 ಮಿಲಿಯನ್ ವ್ಯೂಸ್ ಆಯಿತು. ಮತ್ತು ಎಪಿಸೋಡ್ 2 ಕೂಡ 2 ಮಿಲಿಯನ್ ವ್ಯೂಸ್ ಆಯಿತು. ಸೊ ಅಲ್ಲಿದ್ದ ಓಕೆ 1 ಮಿಲಿಯನ್ ಹೆಂಗೆ ಮಾಡೋದಂತ ಗೊತ್ತಾಗಿಲ್ಲ, ಬಟ್ ಅಟ್ಲೀಸ್ಟ್ ಏನು ಮಾಡಬೇಕು ಯೂಟ್ಯೂಬ್ಗೆ, ಜನಕ್ಕೆ ಏನು ಬೇಕು ಅನ್ನೋದು ಒಂದು ಸ್ವಲ್ಪ ತಿಳ್ಕೊಂಡು ಸದ್ಯಕ್ಕೆ ಮಾಡ್ತಾ ಇದ್ದೀವಿ. 1 ಮಿಲಿಯನ್ ವ್ಯೂಸ್ Content ಮೇಲೆ ಮತ್ತು ಆರ್ಟಿಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ನಾವು ಹೇಳೋಕ್ಕಾಗಲ್ಲ, ಅದನ್ನ ಹೆಂಗೆ ಅಂತ ಅದನ್ನು ಡಿಕೋಡ್ ಮಾಡೋದು ನನಗೂ ಗೊತ್ತಿಲ್ಲ. ಬಟ್ ನಾವು ಕಷ್ಟಪಟ್ಟು ಮಾಡಬೇಕಷ್ಟೇ, ಇನ್ನೇ ಅದರಲ್ಲಿ ಇನ್ನೊಂದೇನು ಮತ್ತೊಂದಿಲ್ಲ ಅಷ್ಟೇ.
ಅಂದರೆ ನೀವು ಇವಾಗ ಮಾಡ್ತಿರೋ ಶಾರ್ಟ್ ಫಿಲಮ್ಸ್ ಅಂದರೆ ನೀವು ಮಾಡ್ತೀರ ಅಂದರೆ ಒಂದಷ್ಟು ಟಾರ್ಗೆಟ್ ಆಡಿಯನ್ಸ್ ಇದ್ದಾರೆ ಮತ್ತು ಪ್ರೊಡ್ಯೂಸರ್ಸ್ ಆಟೋಮೆಟಿಕ್ಕಾಗಿ ಬರ್ತಾರೆ.
ಹೌದೌದು.
ಅಂದರೆ starting days first short film ಮಾಡಿದ್ರೆ ಈ ಕಾಯಕ ಯಾರಿಗಾಗಿ ಅಲ್ಲಿಂದ ತಾನೆ?
ಎಸ್ ಎಸ್, ಈ ಕಾಯಕಾರಿಗಾಗಿ ಮಾಡಿದ್ದು ಫಸ್ಟ್ ಶಾರ್ಟ್.
ಓಕೆ, ಆ ಸ್ಟಾರ್ಟಿಂಗ್ ಡೇಸ್ ಬಗ್ಗೆ ಹೇಳಿ. ಐಡಿಯಾ ಬಂದಿಂದ ಒಂದು ಫೈನಲ್ ಔಟ್ಪುಟ್ ಯೂಟ್ಯೂಬ್ ಅಪ್ಲೋಡ್ ಮಾಡೋರ್ಗು ಅಂದರೆ ನೀವೇನು ಬೇರೆ ಎಲ್ಲರೂ ವರ್ಕ್ ಮಾಡಿದ್ರಾ ಇಲ್ಲ?
ಅದು ಹೆಂಗೆ ಹೇಳೋದು, ಓಕೆ ಓಕೆ, ಬೇರೆ ವರ್ಕ್ ಮಾಡಿರಲಿಲ್ಲ ಅಲ್ಲಿವರೆಗೂ. ನಾನು ಊರಲ್ಲಿ, ನಮ್ಮದು ಚಿತ್ರದುರ್ಗ, ನಾನು ನೇಟಿವ್ ಚಿತ್ರದುರ್ಗದಲ್ಲೇ ಹುಟ್ಟಿದ್ದು, ಚಿತ್ರದುರ್ಗದಲ್ಲೇ ಓದಿದ್ದು ಎಲ್ಲ ಚಿತ್ರದುರ್ಗನೇ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮೂರು ಕನಕ ಸರ್ಕಲ್ ಅಲ್ಲ, ಅಲ್ಲೇ ಮನೆ. ನಮ್ಮ ಈ ಕಾಯಕ ಯಾರಿಗಾಗಿ ಸಬ್ಜೆಕ್ಟ್ ಅಂದರೆ ನಾನು ನಮ್ಮ ಫ್ಯಾಮಿಲಿಲಿ ನೋಡಿದ್ದು ಕಷ್ಟಗಳು, ನಮ್ಮ ಅಪ್ಪಾಜಿದು ಏನು ಕುಡ್ದು ಬಂದು ಗಲಾಟೆ ಮಾಡೋದು ಸ್ವಲ್ಪ ನನ್ನ ಯಾವಾಗಲೂ ಕೊರಿಯೋದು ಏನಕ್ಕೆ, ಇದು ಎಲ್ಲರ ಲೈಫಲ್ಲಿ ಆಗುತ್ತಾ, ನನ್ನ ಲೈಫಲ್ಲಿ ಆಗುತ್ತಾ, ಅಥವಾ ನಾನು ನೋಡ್ದಂಗೆ ಮಿಡಲ್ ಕ್ಲಾಸ್ ನಮ್ಮ ಏರಿಯಾ ಸುತ್ತಮುತ್ತ ಬರೀ ಅದೇ ನಡೆಯೋದು. ಅಪ್ಪ ಕುಡಿದು ಬರೋದು, ಮಕ್ಳು ಕುಡಿಯೋದು, ಇಲ್ಲ ಹೆಂಡ್ತಿ ಕುಡಿಯೋದು, ಬರೀ ಇದೇ ಮಾಡ್ತಾಯಿದ್ರು. ಅದನ್ನೊಂದು ಸ್ವಲ್ಪ ಎಳೆಯಾಗಿ ಇಟ್ಕೊಂಡು ಆರ್ಮಿ, ನಮ್ಮ ಅತ್ತೆ ಮಕ್ಕಳೆಲ್ಲ ಆರ್ಮಿಲಿ ವರ್ಕ್ ಮಾಡ್ತಾಯಿದ್ರು. ಸೊ ಅದನ್ನು ಸ್ವಲ್ಪ ಬೇಸ್ಡಾಗಿ ಇಟ್ಕೊಂಡು ಬೇರೆ ಹೊರ್ಗಡೆ ಸಮಾಜದಲ್ಲಿ ದೇಶ ಕಾಯ್ತಾ ಇದ್ರು ಒಳಗಡೆನೆ ಈ ಥರ ಎಲ್ಲ ಆಗ್ತಾ ಇದೆ, ರೇಪ್ ಮಾಡಿ ಸಾಯಿಸೋದಿರ್ಬೋದು, ಇನ್ನೊಂದು ಮತ್ತೊಂದು ಏನೇ ಆಗಿರ್ಬೋದು, ಅಲ್ಲಿ ಏನು ಕಾಯ್ತಾ ಇದ್ದಾರೆ ಅನ್ನೋದು ನಂಗೆ ಸುಮ್ಮನೆ ಏನೋ ಅವಾಗ ಅನ್ಸಿದ್ದು. ಅದನ್ನ ಇಟ್ಕೊಂಡು ಒಂದು ಈ ಕಾಯಕ ಯಾರಿಗಾಗಿ ಸ್ವಲ್ಪ ಕೆಲವೊಂದು ಕ್ಯಾರೆಕ್ಟರ್ಗಳನ್ನೆಲ್ಲ ಇಟ್ಕೊಂಡು ಅಲ್ಲೇ ಲೋಕಲ್ ಯಾರಿಗೂ ಆರ್ಟಿಸ್ಟ್ಗೆ ಯಾರಿಗೂ ಅಂದ್ರೆ ಆ್ಯಕ್ಟಿಂಗ್ ಅಂದರೆ ಏನಂದ್ರೆ ಏನೂ ಗೊತ್ತಿಲ್ಲ. ಅಲ್ಲಿ ನಮ್ಮ ಹುಡುಗ ಅದ್ರಲ್ಲಿ ಮಾಡಿರೋ ಚಿಕ್ಕ ಹುಡುಗ ಅರ್ಜುನ್ ಅಂತ, ಅವನಿಗೂ ಆ್ಯಕ್ಟಿಂಗ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಡ್ಯಾನ್ಸ್ ಕ್ಲಾಸಿಗೆ ಬಂದಾಗ ಅವ್ನು ನೋಡ್ಬಿಟ್ಟು ಏ ನಿನ್ನ ಹತ್ರ ಮಾಡಿಸ್ತೀನಿ ಕಣ ಅಂತ ಹೇಳಿದ್ದು. ಆರ್ಯಕೃಷ್ಣ ಅಂತ ಒಬ್ರು, ರಘುವಣ್ಣ, ನಾರಾಯಣ್ ಸರ್, ಇವು ಯಾರಂದ್ರೆ ಯಾರಿಗೂ ಆ್ಯಕ್ಟಿಂಗ್ ಬರಲ್ಲ. ಅವರಿಗೆಲ್ಲ ನಮ್ಮ ಡ್ಯಾನ್ಸ್ ಕ್ಲಾಸಲ್ಲೇ ಒಂದು 15 to 20 days workshop ಮಾಡಿಬಿಟ್ಟು ಅದಾದಮೇಲೆ ನಾವು ಒಂದು 5 ದಿನ ಶೂಟಿಂಗ್ ಬೇಕಾಗುತ್ತೆ, ಲೊಕೇಶನ್ನು, ಹಾಸ್ಪಿಟ್ಲ್ ಬೇಕಾಗುತ್ತೆ, ರೈಲ್ವೆ ಸ್ಟೇಷನ್ನು, ಸುಮಾರು ಲೊಕೇಶನ್ಸ್ ಬೇಕಾಗುತ್ತೆ. ಅವಾಗ DC permission ಎಲ್ಲ ತಗೊಂಡು, ಅವಾಗಲೇ, ಇವಾಗೆಲ್ಲ ಭಯ ಆಗುತ್ತೆ DC permission, ಏ ಎಲ್ಲ ಯಾವ ಪರ್ಮಿಷನ್. ಅವಾಗೇನೋ ಒಂದು ಹುಚ್ಚುತನ ಇರುತ್ತಲ್ಲ ಮನುಷ್ಯನಿಗೆ, ಏ ಮಾಡೋಣ ಗುರು ಅಂತ. ಅವಾಗ ಏನೇನೋ ಮಾಡಿ, ನನ್ನ ಕ್ಯಾಮ್ರಾ ಇತ್ತು ಒಂದು ಕೆನಾನ್ 750D ಅಂತ ಒಂದು ಕ್ಯಾಮ್ರಾ ಇತ್ತು, ನಾನು ತುಂಬ ಇಷ್ಟಪಡ್ಕೊಂಡಿದ್ದೆ. ಆ ಕ್ಯಾಮ್ರಾನ ಮಾರಿ, ಶಾರ್ಟ್ ಫಿಲಮ್ಗೋಸ್ಕರ ಮಾರಿ, ನಮ್ಮ ಅರ್ಜುನ್ ಅವ್ರ ಅಪ್ಪಾಜಿ, ಷಣ್ಮುಖ್ ಸರ್ ಅವರು ಇವರೆಲ್ಲ ಎಲ್ಲ ಒಂದು 10,000 20,000 ಎಲ್ಲ ಕೊಟ್ಟರು. ಆಮೇಲೆ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ಮಂಜು ಸರ್, ಮಂಜುನಾಥ್ ಕೃಷ್ಣಮೂರ್ತಿ ಚಿಕ್ಕಂದವಾಡಿ ಸರ್ ಅಂತ, ಅವರು ಬೆನ್ನೆಲ್ ನಂಗೆ ಎಲ್ಲೇ ಹೋದ್ರೂ ಸಪೋರ್ಟಾಗಿ ನಿಂತ್ಕೊಂಡೆ, ಈಗ ಮಾಡೋ ನೀನು ಏನೋ ಮಾಡ್ತೀಯ ಅಂತ ಅವಾಗಿಂದನೂ ಸಪೋರ್ಟ್ ಮಾಡಿ ಬೆಳೆಸ್ತಾ ಬಂದರು. ಆ ಒಂದು 5 ದಿನ ಒಬ್ಬರು ನಮ್ಮ ಸರ್ ಒಂದು ಇದ್ದಾರೆ, ಅವ್ರು ಕಾರ್ ಇಸ್ಕೊಂಡು 5 ದಿನ ಶೂಟಿಂಗ್ ಹೋಗಿದ್ವಿ. ಇಲ್ಲಿದ್ದ ನಮ್ಮೂರಿಂದ ಒಂದು 40 ಕಿಲೋಮೀಟರ್ ಕೊಂಡ್ಲಹಳ್ಳಿ ಅಂತ, ಆ ಊರಲ್ಲೇ ಇಡೀ 4 ದಿನ ನಮ್ಗೇನು ಶೂಟಿಂಗ್ ಬಂದಿರಂತ ಇಡೀ ಜನ ಎಲ್ಲ ಫುಲ್ ಖುಷಿಯಾಗಿ ಊಟ ತಂದ್ಕೊಡೋದು, ಕಾಫಿ ತಂದ್ಕೊಡೋದು, ಟೀ ತಂದ್ಕೊಡೋದು, ಮನೆಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು. ಆ ಒಂದು ಸಪೋರ್ಟ್ ಇದೆಯಲ್ಲ, ಅಲ್ಲಿ ಹೋದಾಗ ಜನ ಕೊಡೋ ಸಪೋರ್ಟು, ನಮ್ಮವರೇ ನಮ್ಮ ರಿಲೇಟಿವ್ಸೇ ನನ್ನ ನೋಡೋ ರೀತಿ, ಏ ಇವನೇನೋ ಶಾರ್ಟ್ ಫಿಲಮ್ ಮಾಡ್ತಾನಂತೆ, ಎಲ್ಲರನ್ನು ಕರೆಸ್ತಾನೆ, ಆ್ಯಕ್ಷನ್ ಹೇಳ್ತಾನೆ, ಇವನೇನೋ ಸ್ವಲ್ಪ ಡಿಫ್ರೆಂಟ್ ಅಲ್ಲ ಅಂತ ನನ್ಗೆ ಅಂದಾಗ ನನ್ನೊಳಗೆ ಓಕೆ ಇದನ್ನ ಕಂಟಿನ್ಯೂ ಮಾಡ್ಬೇಕು, ನಾನು ಈ ಏನೋ ಹೇಳ್ತಾ ಇದ್ದೀನಿ ಅದನ್ನ ಜನ ಒಪ್ತಾ ಇದ್ದಾರಲ್ಲ, ನಾನೇನೋ ಮಾಡ್ತೇನೆ ಅಂದಾಗ ಒಪ್ಪಬೇಕು, ನಾನೇನು ಬೇಕಾದ್ರೂ ಮಾಡ್ಬೋದು, ಅದನ್ನ ಒಪ್ಬೇಕಲ್ಲ. ಫ್ಯಾಮಿಲಿ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಒಪ್ಬೇಕು ಫಸ್ಟು. ಆ ಒಪ್ಪಿದಾಗ ನನ್ನೊಳಗೆ ಏನೋ ಒಂಥರ ಹುಮ್ಮಸ್ಸು, ಇಲ್ಲ ನೆಕ್ಸ್ಟ್ ಮಾಡಿ, ನೆಕ್ಸ್ಟ್ ಇನ್ನೊಂದೇನೋ ಬೇರೆ ಮಾಡೋಣ ಅಂತ. ಈ ಕಾಯಕ ಯಾರಿಗಾಗಿ ತುಂಬ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟಪಟ್ಟು ಎಡಿಟಿಂಗ್ ಗಿಟಿಂಗ್ ಎಲ್ಲ ನಾನೇ ನೈಟು, ಆ್ಯಕ್ಚುಲಿ ಲ್ಯಾಪ್ಟಾಪ್ ಇರಲಿಲ್ಲ ನನ್ನ ಹತ್ರ, ಇನ್ನು ನಾರಾಯಣ್ ಸರ್ ಅಂತ ಒಬ್ಬರು ಲಾಯರ್ ಇದ್ದಾರೆ, ಅವ್ರದ್ದೇ ಒಂದು ವರ್ಕಿಂಗ್ ಲ್ಯಾಪ್ಟಾಪ್ ಇತ್ತು. ಅವ್ರು ಸಂಜೆ 6 ಗಂಟೆಗೆ ಬಂದರೆ ಅವ್ರ ಲ್ಯಾಪ್ಟಾಪ್ ನಾನು ಎತ್ಕೊಂಬರೋದು, ನೈಟೆಲ್ಲ ವರ್ಕ್ ಮಾಡಿ ಬೆಳಿಗ್ಗೆ ಅವ್ರ ಆಫೀಸ್ ಹೋಗೋ ಟೈಮಲ್ಲಿ ಅವ್ರಿಗೆ ಕೊಡ್ತಾ ಇದ್ದೆ. ಆ ಥರ ಎಲ್ಲ ವರ್ಕ್ ಮಾಡಿ ಮ್ಯೂಸಿಕ್ ಮಾಡಿಸ್ಬೇಕು ಅಂತ ಇತ್ತು. ನನಗೆ ಗೊತ್ತಿಲ್ಲ ಮ್ಯೂಸಿಕ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಹಿಂಗೆ ಯೂಟ್ಯೂಬಲ್ಲೆಲ್ಲ ನೋಡುವಾಗ ರೋಹಿತ್ ಸೋವರ್ ಸ್ಟುಡಿಯೋಸ್ ಅಂತ ಬೆಂಗಳೂರು HSR ಲೇಔಟಲ್ಲಿ ನೋಡಿದೆ. ನೋಡ್ಬಿಟ್ಟು ಫೋನ್ ಮಾಡಿ ವಿಜಯ್ ಸರ್ ಮತ್ತು ರೋಹಿತ್ ಸರ್ ಅಂತ ಫೋನ್ ಮಾಡಿ ಹೋದೆ, ಸರ್ ಹಿಂಗೆ ಮ್ಯೂಸಿಕ್ ಮಾಡಿಸ್ಬೇಕು. ಅಲ್ಲೇ ಹೋಗಿ ಡಬ್ಬಿಂಗ್ ಎಲ್ಲ ಸ್ವಲ್ಪ ಬ್ಯಾಲೆನ್ಸ್ ಇತ್ತು, ಅವ್ರವರೇ ಎಲ್ಲ ಪಾಪ ಡಬ್ಬಿಂಗ್, ಶೇಖರ್ಸ್ ಅವರು ಅವ್ರು ಇವರೆಲ್ಲ ಡಬ್ಬಿಂಗ್ ಮಾಡಿಕೊಟ್ಟು ಸಿನಿಮಾ ಹೆಂಗೆ ಮಾಡೋದು ಅಂತ ಅಲ್ಲೊಂದು ಚೂರು ಕಲಿತೆ. ಓಕೆ ಹಿಂಗೆಲ್ಲ ಮಾಡ್ಬೋದು, ಇನ್ನೇನು ಸ್ವಲ್ಪ ಸ್ವಲ್ಪ ಮಾಡ್ಬೋದು, ಏನೇನು ಮಾಡ್ಬೋದು ಅಂತ ಸ್ವಲ್ಪ ಕಲಿತು ಸ್ವಲ್ಪ ಓಕೆ. ಆವಾಗಿಂದ ಈ ಕಾಯಕ ಯಾರಿಗಾಗಿ ಅದು ನಂಗೆ ಸ್ಪೆಷಲ್. ಯಾವಾಗಲೂ ಅಷ್ಟೇ ನಾನು ಅದು ಓಡದೇ ಇರ್ಬೋದು, ಅದೊಂದು ನಾರ್ಮಲ್ ಆರ್ಡಿನರಿ ಏನಲ್ಲ ಏನಲ್ಲ ಅಂದರೆ ನಾನು ತುಂಬ ಕಲ್ತಿದ್ದೀನಿ. ಆರ್ಟಿಸ್ಟ್ಗೆ ಪೇಷನ್ಸಿಂದ ಆ್ಯಕ್ಟಿಂಗ್ ಹೆಂಗೆ ಹೇಳ್ಕೊಡೋದ್ರಿಂದ ಹಿಡಿದು ಹೆಂಗೆ ಮ್ಯಾನೇಜ್ ಮಾಡೋದು ಒಂದು ಸಿನಿಮಾನ, ಒಂದು ಶಾರ್ಟ್ ಫಿಲಮ್ನ ಕ್ರಾಫ್ಟ್ ಹೆಂಗೆ ನಾವು ಹೊರಗಡೆ ತರೋದು ಅನ್ನೋದನ್ನ ನಾನು ಈ ಕಾಯಕ ಯಾರಿಗಾಗಿ ಸ್ಪೆಷಲ್ಲು. ಅಲ್ಲಿಂದ ನಾನು ತುಂಬ ಕಲ್ತಿದ್ದೀನಿ. ಅದಾದಮೇಲೆ ನನಗೆ ಅದನ್ನು ಒಂದು ಶೋ ಮಾಡ್ತೀವಿ ಪ್ರೀಮಿಯರ್, ಅದು ಫೋಟೋಸ್ ನಿಮ್ಗೆ ಕೊಡ್ತೀನಿ, ಆದರೆ ನೀವು ಹಾಕ್ಕೊಬೋದು ಬೇಕಾರೆ. ತಾರಸು ರಂಗಮಂದಿರ ಅಂತ ನಮ್ಮದ್ರಲ್ಲಿ ಒಂದು ಆಡಿಟೋರಿಯಂ, ಯಾವುದೇ ಕಲ್ಚರ್ ಆಕ್ಟಿವಿಟೀಸ್ ಏನೇ ಇದ್ರೂ ಅಲ್ಲೇ ನಾವು ಅಲ್ಲೇ ಆಗೋದು. ಅಲ್ಲಿ ಶೋ ಮಾಡಿದಾಗ ನಮಗೆ ತುಂಬ ಭಯ ಆಯಿತು, ಜನ ಬರ್ತಾರಾ ಇಲ್ಲ ಅಂತ. ಒಂದು 800 ಜನ ಸೇರೋಂಥ ಒಂದು ಆಡಿಟೋರಿಯಂ, 800 1,000 ಜನ ಸೇರೋ ಆಡಿಟೋರಿಯಮ್ಮು. ನಾವು ಸುಮ್ಮನೆ ಒಂದು ಶಾರ್ಟ್ ಫಿಲಮ್ ಮಾಡಿದೆ, ಅದನ್ನು ಒಂದು 12 by 18, 12 by 8 by 12 LED wall ತರಿಸಿ ಯಾರನ್ನು ಕೈಕಾಲು ಹಿಡಿದು ಮಂಜು ಸರ್ ಹೆಲ್ಪ್ ಮಾಡಿದ್ರು, ಮಂಜುನಾಥ್ ಕೃಷ್ಣಮೂರ್ತಿ ಸರ್ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ರು ಆ ಟೈಮಲ್ಲಿ.
ಶೋ ಸ್ಟಾರ್ಟ್ ಮಾಡಿದೆ. ಅದೇ ಟೈಮಲ್ಲಿ ಓಲ್ಡ್ ಮಿಡ್ಲ್ ಸ್ಕೂಲ್ ಉದಯ ಟಿವಿದು ಫಂಕ್ಷನ್ ನಡೀತಿತ್ತು. ಎಲ್ಲ ಜನ ಎಲ್ಲ ಅಲ್ಲೇ. ಓ ಜನ ಬರಲ್ಲ ಏನು ಮಾಡೋದು ಅಂತ ಸುಮ್ಮನೆ ಕೂತಿದ್ದೆ. 6 ಗಂಟೆ ಆಯಿತು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆದ್ರು. ನಮ್ಮ ಮಂಜು ಸರು ಏನೋ ಫಂಕ್ಷನ್ ಮಾಡ್ತಿದ್ಯಾ, ಒಬ್ಬರು ಬರ್ತಾ ಇಲ್ಲ ಅಲ್ಲ ಅಂದರು. ಸರ್ ಏನು ಮಾಡೋಣ ಸರ್, ಅವರು ನೀನು ಇಲ್ಲೇ ಇರು, ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ. ಹೊರಗಡೆ ಹೋಗಿ ನೋಡೋ ಅಷ್ಟರಲ್ಲಿ ಫುಲ್ಲು ಜನ, ಅಂದರೆ ಬೈಕ್ ನಿಲ್ಸೋಕ್ಕೂ ಜಾಗ ಇಲ್ಲ ಅಂತ. ಅವನು ಏನು ನಮ್ಮ ಗೇಟ್ ಕಾಯೋರೆಲ್ಲ ಇಲ್ಲಪ್ಪ ಜಾಗ ಇಲ್ಲ, ಎಲ್ಲ ಗಾಡಿ ಎಲ್ಲ ಹೊರಗಡೆ ನಿಲ್ಲಿಸ್ತಾರೆ ಅನ್ನೋದು. ನಮ್ಮ ಮಂಜು ಸರ್ ಬಂದು ನನ್ಗೆ ಹೇಳ್ದಾಗ ಖುಷಿಯಾಗಿ ನಾನು ಹೋಗಿ ನೋಡಿದ್ರೆ ಆಡಿಟೋರಿಯಂ ಫುಲ್ಲು. ನಾವು ಎಲ್ಲೋ ಕೂತಿದ್ದೆ ಬೇಜಾರಾಗಿ, ಆಡಿಟೋರಿಯಂ ಫುಲ್ಲಾಗಿ ನಿಮ್ಮ ಫೋಟೋಸ್ ಕಳಿಸ್ತೀನಿ ನೀವೇ, ನನಗೆ ಅದು ನೋಡಿದಾಗೆಲ್ಲ ಖುಷಿ ಆಗುತ್ತೆ. ಅಷ್ಟು ಜನ ಸೇರಿಸಿದ್ದು ಮಂಜು ಸರು ಫುಲ್ ಖುಷಿಯಾಗಿ. ಆಮೇಲೆ ಅದು ಆ ಟೈಮಲ್ಲಿ ನನಗೆ ಫ್ಲೈಯಿಂಗ್ ಕಿಂಗ್ ಮಂಜು ಸರ್ ಅಂತ ಒಬ್ಬರು ಡೈರೆಕ್ಟರ್ ಪರಿಚಯ ಆಗಿದ್ರು. ಆ ಸೋವರ್ ಸ್ಟುಡಿಯೋಸ್ ಅಲ್ಲಿ ಹೋದಾಗ ಅವರು ರಾಜೀವ ಅಂತ ಒಂದು ಸಿನಿಮಾ ಮಾಡಿದರು. ಆ ಸಿನಿಮಾಗೆ ನಾನು ಅಂದರೆ ಕರೆದಿದ್ದೆ, ಸರ್ ಬನ್ನಿ ಸರ್ ನೀವು ಗೆಸ್ಟಾಗಿ. ಅಂದರೆ ನನಗೆ ಅವರೇ, ನಮ್ಗೆ ಗೊತ್ತಿಲ್ಲಲ್ಲ, ಯಾರು ಗೊತ್ತಿಲ್ಲ ಅಂದಾಗ ಅವರೇ ನಮಗೆ ಸಿನಿಮಾ ಅಂತ ಗೊತ್ತಾಗಿದ್ದು ಫಸ್ಟ್ ಅವರೇ, flying king Manju sir director. Sir ನೀವು ಬರ್ಬೇಕು ಸರ್ ಅಂದಾಗ ಕಾರ್ ಮಾಡ್ಕೊಂಬಂದು ಫಂಕ್ಷನ್ ಅಟೆಂಡ್ ಮಾಡಿ ಸುಮ್ ತುಂಬ ನನ್ನ ಬಗ್ಗೆ ತುಂಬ ಹೇಳಿದ್ರು. ಆಮೇಲೆ ನನ್ನ ಸಿನಿಮಾದಲ್ಲಿ ನೀನು ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಫಸ್ಟು ನನ್ನ ಸಿನಿಮಾ ನೋಡಿ, ನನ್ನ shortfilm ನೋಡಿ ಅವಕಾಶ ಕೊಟ್ಟಿದ್ದು ಅವರೇ, ಮಂಜುನಾಥ್ ಫ್ಲೈಯಿಂಗ್ ಕಿಂಗ್ ಮಂಜು ಸರ್ರೇ, ನೀನು ನನ್ನ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಬೇಕು ಅಂತ. ಅವಾಗಿಂದ ನನ್ನ ಜರ್ನಿ ಓಕೆ, ನನ್ಗೆ ಯಾರೋ ಒಬ್ಬರು ಸಿಕ್ಕರು, ನಾನು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಅದಕ್ಕೋಸ್ಕರ ಯಾರಾದರೂ ಡೈರೆಕ್ಟರ್ ಕರೀತಾರೆ, ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಹೋಗ್ಬೋದು, ಬೆಂಗ್ಳೂರಿಗೆ ಹೋಗ್ಬೋದು, ಅಲ್ಲಿ ಕೆಲಸ ಮಾಡ್ಬೋದು, ಬೇರೆ ದೊಡ್ಡ ದೊಡ್ಡ ಕ್ಯಾಮ್ರಾ ನೋಡ್ಬೋದು, ಆರ್ಟಿಸ್ಟ್ ನೋಡ್ಬೋದು ಅಂದಾಗ ನನ್ಗೆ ಫಸ್ಟು ನೀನೇ ಡೈರೆಕ್ಷನ್ ಟೀಮ್ ಬರ್ತೀಯ, ನೀನು ಅಸಿಸ್ಟೆಂಟ್ ಡೈರೆಕ್ಟರ್ ನೀನೇ ಅಂತ ಹೇಳಿದ್ದು ಫಸ್ಟ್ ಹೇಳಿದೆ ಫ್ಲೈಯಿಂಗ್ ಕಿಂಗ್ ಮಂಜು ಸರ್. ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಸಿಕ್ಕ ಮೇಲೆ ತುಂಬ ಟೆಕ್ನಿಷಿಯನ್ ಕಾರ್ತಿಕ್ ಹೊಯ್ಸಳ ಕ್ಯಾಮ್ರಾಮನ್ನು ಎಸ್ ಕಾರ್ತಿಕ್ ಆಗಿರ್ಬೋದು, ಫ್ರೆಂಡ್ ರೂಮ್ ಅವರೇ ಮಾಡ್ಕೊಟ್ಟಿದ್ದು ನನಗೆ, ಅವರಾಗಿರ್ಬೋದು, ಕಣ್ಣನ್ ಆಗಿರ್ಬೋದು, ನಂಗೆ ಒಂದು ಸಿನಿಮಾದೇ ಒಂದಿಷ್ಟು ಲೋಕ ಒಂದು ಸ್ವಲ್ಪ ಪರಿಚಯ ಆಯಿತು. ಅಲ್ಲಿದ್ದ ಈ ಏನು ಫ್ರೆಂಡ್ ರೂಮ್ ಮಾಡಿದ್ವಿ, ನಾನು ಎಸ್ ಕಾರ್ತಿಕ್ ಇಟ್ಕೊಂಡು ಫ್ರೆಂಡ್ ರೂಮ್ ಮಾಡಿದೆ, ತೇಜಸ್ಸು ಅವರೆಲ್ಲ ಪರಿಚಯ ಆಗಿ ಸೊ ಈಗ ನಡೀತಾ ಹೋಗ್ತಾ ಇದೆ. ಬಟ್ ಈ ಕಾಯಕರಿಗೆ ಯಾವಾಗಲೂ ಸ್ಪೆಷಲ್, ಯಾಕಂದರೆ ಅದರಿಂದ ನನ್ಗೆ ಫ್ಲೈಯಿಂಗ್ ಕಿಂಗ್ ಮಂಜು ಸರ್ ಆಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು, ಸೋರ್ ಸ್ಟುಡಿಯೋ ಮ್ಯೂಸಿಕ್ ರೋಹಿತ್ ಅವರಾಗಿರ್ಬೋದು, ಸುಮಾರು ಜನ ಪರಿಚಯ ಆಗಿದ್ದು ಅಲ್ಲಿಂದಾನೆ.
ನೆಕ್ಸ್ಟು ಫ್ರೆಂಡ್ ರೂಮ್ ಅಂತ ಒಂದು shortfilm ಮಾಡಿದ್ವಿ. ಆ್ಯಕ್ಚುಲಿ ಆ ಹೆಸರು ನಿಮ್ಮ ಹೇಮಂತನೇ, ನಿಮ್ಮ ಹೆಸರು ಗೊತ್ತಾಗಿದೆ ನನಗೆ ಅಲ್ಲಿಂದ. ಓಕೆ, ನೆಕ್ಸ್ಟ್ ಅದಾದಮೇಲೆ ಆ ಥರದ Content ಓರಿಯೆಂಟೆಡ್ ಅದರಲ್ಲಿ ನನಗೆ ಪ್ರಾಪರಾಗಿ ಒಂದು ಸಿನಿಮಾ Content ಕಾಣಿಸ್ತು.
ಹೌದು.
ಓಕೆ, ಒಂದು ಎಮೋಷನ್, ಒಂದು ಸೋಷಿಯಲ್ ಮೆಸೇಜ್, ಒಂದು ಡ್ರಾಮಾದೆಲ್ಲ ಇತ್ತು. ಆ ಥರದ ಕಂಟೆಂಟ್ಗಳ ನೆಕ್ಸ್ಟ್ ಯಾಕೆ ಮಾಡಲಿಲ್ಲ ಅಂದರೆ ಅದಾದಮೇಲೆ ಕಾಮಿಡಿ ವಿಡಿಯೋಸ್ ಜಾಸ್ತಿ ವೈರಲ್ ಆಯಿತು ಅಂತಲೇ?
ಒಂದೇನಂದರೆ ನಾನು ಸ್ಟಾರ್ಟ್ ಮಾಡಿದ್ದೆ ಸೋಷಿಯಲ್ ಅವೇರ್ನೆಸ್ಸಿಂದ. ಈ ಕಾಯಕ ಯಾರಿಗಾಗಿ ಮಾಡೋಕ್ಕಿಂತ ಮುಂಚೆ ನಾನು ಸುಮಾರು ಶಾರ್ಟ್ ಫಿಲಮ್ಸ್ ಮಾಡಿದ್ದೀನಿ. ಸ್ವಚ್ಛ ಭಾರತ್ ಆಗಿರ್ಬೋದು, ಸಾವಿನ ಗುಂಡಿಗಳಂತ ರಸ್ತೆಗಳ ಬಗ್ಗೆ ಎಲ್ಲ ಸುಮಾರು ಮಾಡಿದ್ದೀನಿ. ಆ ಫ್ರೆಂಡ್ ರೂಮ್ ಏನಕ್ಕೆ ನಾನು ಅದನ್ನು ತುಂಬ ಅಂದರೆ ಸಿನಿಮ್ಯಾಟಿಕ್ ಆಗಿ ಮಾಡಿ ಕಮರ್ಷಿಯಲ್ ಆಗಿ ಮಾಡಿದ್ದು ಏನಕ್ಕೆ ಉದ್ದೇಶ ಅಂದರೆ, ಅದರಲ್ಲಿ ಒಂದು ಸೋಷಿಯಲ್ ಮೆಸೇಜ್ ಇತ್ತು. ಅದು ನಂಗೆ ತುಂಬ ಇಷ್ಟ, ಯಾವಾಗಲೂ ಕಾಡೋದು ಆ ಥರ ಮೆಸೇಜ್ಗಳು ಹೇಳ್ಬೇಕು ಅಂತ. ಬಟ್ ಅದಾದಮೇಲೆ ಹೊಸಬರನ್ನ ಇಟ್ಕೊಂಡು ಮಾಡಿದ್ದು, ಅದರಲ್ಲಿ ಯಾರು ಒಬ್ರೂ ಯಾರೂ ಇಲ್ಲ, ಎಲ್ಲ ಹೊಸಬ್ರನ್ನ ಇಟ್ಕೊಂಡು ಮಾಡಿದ್ದು. ಆರ್ಟಿಸ್ಟ್ ನಮ್ಮೂರು ಹುಡುಗಿನೇ, ಶ್ರೀಲಕ್ಷ್ಮಿ ಅಂತ, ಅಲ್ಲೇ ಊರು ಹುಡುಗಿನೇ, ಬೊಮ್ಮನಹಳ್ಳಿ ಅಂತ. ಪಾಪ ಹುಡುಗಿ ಕರೆದಿದ್ದ ತಕ್ಷಣ ಆ Content ನ ಕೇಳ್ಬಿಟ್ಟು ಏನು ಹಿಂದೆ ಮುಂದೆ ಯೋಚನೆ ಮಾಡದೆ ಬೇರೆ ಯಾರು ಏನು ಹೇಳಿದ್ರು ಅದ್ರ ಬಗ್ಗೆ ಏನೋ ತಲೆ ಕೆಡ್ಸ್ಕೊಂಡೆ, ಅಣ್ಣ ಹೇಳಿದ್ದಾರೆ ಏನೋ Content ಚೆನ್ನಾಗಿದೆ, ಅಪ್ಪ ಅಮ್ಮಂಗೆಲ್ಲ ಒಪ್ಪಿಸಿ. ಸ್ಟಾರ್ಟಿಂಗ್ ಡೌಟ್ ಇತ್ತು ಅವ್ರ ಅಪ್ಪ ಅಮ್ಮ ಎಲ್ಲ ಒಪ್ತಾರೆ ಅಂತ. ನಾನು ಕಟ್ಟಾಗಿ ಎಡಿಟ್ ಎಲ್ಲ ಆಗಿ ಫಸ್ಟ್ ಕಾಪಿ ಅವ್ರ ಅಪ್ಪಾಜಿ ಕಳಿಸಿ ಟಿವಿಲಿ ಹಾಕಿ ತೋರಿಸಿ ಅವ್ರು ಓಕೆ ಅಂದಮೇಲೆ ನಾನು ರಿಲೀಸ್ ಮಾಡಿದ್ದು. ಅವ್ರಿಗೂ ಖುಷಿಯಾಗಿಲ್ಲ, ಇದ್ರಲ್ಲಿ ಏನಿದೆ ಅಮ್ಮ ವಲ್ಗರ್ ಏನಿಲ್ಲ ಅಂತ ಹೇಳ್ದಾದ್ಮೇಲೆ ರಿಲೀಸ್ ಮಾಡಿ. ಯಾಕಂದ್ರೆ ಅವ್ಳಿಗೆ ಈ ಥರದ್ದೆಲ್ಲ Content ಮಾಡ್ತೀನಿ ಅಂತ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಹೇಳಿರೋರು ಉಂಟು. ಅದನ್ನೆಲ್ಲ ಬಿಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟು, Content ಮೇಲೆ ನಂಬಿಕೆ ಇಟ್ಟು ಅವ್ರಿಗೆ ಒಪ್ಪಿ ಅದು ಆ ಥರದ್ದು ಮಾಡ್ತೀನಿ. ಇನ್ನೊಂದು ನೆಕ್ಸ್ಟ್ ಏನಕ್ಕೆ ನಾನು ಆ ಥರ ಮಾಡಿಲ್ಲ ಅಂದರೆ, ನಂಗೆ ಅಂದರೆ ಗೊತ್ತಾಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಏನಂದರೆ, ಇಲ್ಲಿ ಜನಕ್ಕೆ ಎಂಟರ್ಟೈನ್ಮೆಂಟ್ ಅಷ್ಟೇ, ಎಂಟರ್ಟೈನ್ಮೆಂಟ್ ಬೇಕು. ನನ್ನ ಮೆಸೇಜ್ ಎಷ್ಟೇ ಹೇಳಿದ್ರು ಓಕೆ, ಮೆಸೇಜು ಅಪ್ಪನೂ ಹೇಳ್ತಾರೆ, ಅಮ್ಮನೂ ಹೇಳ್ತಾರೆ, ಟೀಚರ್ಸ್ ಎಲ್ಲರೂ ಹೇಳ್ತಾರೆ. ಮೆಸೇಜು ನಾನು ಓಕೆ ಸಿನಿಮಾದಲ್ಲಿ ಹೇಳೋಣ, ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಸ್ಕ್ರಿಪ್ಟಲ್ಲಿ ಎಂಟರ್ಟೈನ್ಮೆಂಟ್ ಜೊತೆ ಒಂದು ಸ್ವಲ್ಪ ಮೆಸೇಜ್ ಹೇಳಿದ್ರೆ ವರ್ಕೌಟ್ ಆಗುತ್ತೆ. ಇಲ್ಲಿ ನಾನು 14 ನಿಮಿಷ 15 ನಿಮಿಷ ಅಷ್ಟೇ ನಮಗೆ ಟೈಮು ಒಂದು shortfilm ಮಾಡಬೇಕು ಅಂತ. ಅದ್ರ ಅದಕ್ಕಿಂತ ಜಾಸ್ತಿ ನಾವು ಶೂಟು ಮಾಡೋಕ್ಕಾಗಲ್ಲ, ಹಾಕೋಕ್ಕಾಗಲ್ಲ. ಸೊ ನಾವೇನು ಅಂದ್ಕೊಂಡ್ವಿ ಅಂದರೆ, ಓಕೆ ಇಲ್ಲಿ ಕಾಮಿಡಿ ವರ್ಕ್ ಆಗ್ತಿದೆ, ಪಂಚ್ ಡೈಲಾಗ್ಗಳು ಮೇಯ್ನಾಗಿ ಪಂಚ್ ಡೈಲಾಗ್ ಇರಲೇಬೇಕು. ಆ ಪಂಚ್ ಡೈಲಾಗ್ಗಳು ಇಟ್ಕೊಂಡು, ಅಂದರೆ ನಾನು ತುಂಬ ಅಂದರೆ ಸ್ಲೋ ಕಾಮಿಡಿ ನಂದು, ಸಟಲ್ಡಾಗಿ ಸ್ಲೋ ಕಾಮಿಡಿ ಇರುತ್ತೆ, ಜಾಸ್ತಿ ಪಂಚ್ಗಳು ಸಡನ್ ಪಂಚ್ಗಳು ಇಲ್ಲದೆ ನನ್ನ ಸ್ಟೈಲ್ ಆಫ್ ನರೇಷನಲ್ಲಿ ನಾನು ಎಲ್ಲಿಂದ ಬರ್ತೀನೋ ಅಂತ ಸ್ಟಾರ್ಟ್ ಮಾಡಿದೆ. ನನಗೂ ಗೊತ್ತಿಲ್ಲ ಅದು ಓಕೆ ಲ್ಯಾಗ್ ಇತ್ತು, ಇನ್ನೊಂದು ಮತ್ತೊಂದು ವರ್ಕೌಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅವಾಗ ತಾನೇ ನಂಗೆ ಪ್ರತೀಕ್ ಶೆಟ್ಟಿ ಪರಿಚಯ ಆಗಿದ್ದರು. ಮೀಸೆ ಮತ್ತು ಜಡೆ ನೋಡ್ಬಿಟ್ಟು ನಾನು ಸಖತ್ತು ಇಷ್ಟಪಟ್ಟಿದ್ದೆ ಅವ್ರ ಆ್ಯಕ್ಟಿಂಗು, ಅವರು ಸೆಟಲ್ಡಾಗಿ ಪರ್ಫಾರ್ಮ್ ಅದೆಲ್ಲ ತುಂಬ ಇಷ್ಟ ಆಗಿ ಅವ್ರಿಗೆ ಅನಿರುದ್ಧಗೆ ತುಂಬ ಪರಿಚಯ. ಅವಾಗ ಅನಿರುದ್ಧ ನನ್ನ ಫ್ರೆಂಡಿಗೆ ಪರಿಚಯ. ಅವಾಗ ನನ್ನ ರೂಮಿಗೆ ಬಂದಾಗ ಈ ಥರ ಒಂದು ಎಲ್ಲಿಂದ ಬರ್ತೀನಿಲ್ಲ ಅಂತ ಒಂದು Content ಮಾಡ್ಕೊಂಡಿದ್ದೀನಿ ಮಾಡೋಣ ಅಂತ ಒಂದೆಲ್ಲ ಡಿಸ್ಕಷನ್ ಮಾಡ್ಕೊಂಡು ನಾನು, ಗೌರವು, ಪ್ರತೀಕು, ಮನೋಜ್ ಅಂತ ಮೈಸೂರು ಹುಡುಗ, ಅವರೆಲ್ಲ ಇಟ್ಕೊಂಡು ಎಲ್ಲಿಂದ ಬರ್ತೀರೋ ನೀವೆಲ್ಲ, ಸ್ಫೂರ್ತಿ ರಮಿತಾ ಅಂತ ಅವರೆಲ್ಲ ಇಟ್ಕೊಂಡು ಎಲ್ಲಿಂದ ಬರ್ತೀರೋ ಅಂತ. ಅದು ಆ್ಯಕ್ಚುಲಿ ಎರಡೇ ದಿನದಲ್ಲಿ 2 ಎಪಿಸೋಡ್ ಶೂಟ್ ಮಾಡಿದ್ದೆ. <laughs> ಡೇ ಆ್ಯಂಡ್ ನೈಟ್ ಎಲ್ಲ ಶೂಟ್ ಮಾಡಿಬಿಟ್ಟಿದ್ದೆ. ಎಷ್ಟೋ ಟೋಟಲ್ ಒಂದು 30 ಮಿನಿಟ್ಸ್ ಏನೋ ಫುಟೇಜ್ ತೆಗ್ದುಬಿಟ್ಟಿದ್ವಿ. ನಿದ್ದೆನೇ ಇಲ್ಲ. ಇವತ್ತು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡೋ, ನೆಕ್ಸ್ಟು 6 ಗಂಟೆವರೆಗೂ ಶೂಟ್ ಮಾಡಿದ್ದೀವಿ. ಆ ಥರ ಎಲ್ಲ ವರ್ಕ್ ಮಾಡಿದ್ದೀವಿ. ಅದಾದಮೇಲೆ ಓಕೆ ರಿಲೀಸ್ ಆಗೋರ್ಗು ನಮಗೂ ಗೊತ್ತಿರಲಿಲ್ಲಲ್ಲ ವರ್ಕೌಟ್ ಆಗುತ್ತೆ ಅಂತ. ಇದೇನೋ ಚೆನ್ನಾಗೈತೆ, ಒಂಥರ ಕಿರಿಕ್ ಪಾರ್ಟಿ ಥರ ನೋಡ್ದಂಗೆ ಅನಿಸ್ತು, ಹಂಗೆ ಹಿಂಗೆಲ್ಲ ಕಮೆಂಟ್ ಬಂತು. ಹಾಂ ಓಕೆ ವರ್ಕೌಟ್ ಆಗುತ್ತೆ ಅಂತ ನಾವು ಎಪಿಸೋಡ್ 1 2 ಬಿಟ್ಟೆ. ನಮಗೆ ಚೆನ್ನಾಗಾಯಿತು. ಒಂದು 4 ಡೇಸ್ಗೆ 1 ಮಿಲಿಯನ್ ಹೋಯ್ತು ಎಪಿಸೋಡ್ 1. ಎಪಿಸೋಡ್ 2 ಅಂದ್ಕೊಂಡಂಗೆ ಹೋಗಿಲ್ಲ, ಬಟ್ ಅದು ಒಂದು 2 ಮಿಲಿಯನ್ ವ್ಯೂಸ್ ಆಯಿತು. ಅದಾದಮೇಲೆ ನಾವೇನು ಮಾಡಿದೆ, ಓ ಎಲ್ಲಿಂದ ಬರ್ತೀರಿ ನೀವೆಲ್ಲ, ಇನ್ನೂ ಸಿನಿಮ್ಯಾಟಿಕ್ ಆಗಿ ಹೋಗೋಣ, ಈ ಪಂಚ್ ಡೈಲಾಗ್ ಬಿಟ್ಬಿಟ್ಟು ಒಂದು ಸಿನಿಮಾಟಿಕ್ ರೇಂಜ್ ಸಿನಿಮಾಟೋಗ್ರಫಿ ಆಗಿರ್ಬೋದು, ಆ ಜರ್ನಿ ಟ್ವಿಸ್ಟ್ಗಳೆಲ್ಲ ಇಟ್ಕೊಂಡು ಮಾಡೋಣ ಅಂತ 3 ಎಪಿಸೋಡ್ ಮಾಡಿದೆ. ಅದು ಗೋವಿಂದ ಆಗೋಯ್ತು. ಆದರೆ ಗೋವಿಂದ ಅನ್ನೋದಕ್ಕಿಂತ ನಾವು ತುಂಬ ಗ್ಯಾಪ್ ಮಾಡಿದ್ವಿ. ಎಪಿಸೋಡ್ 1 2ಗೆ ಒಂದು ವರ್ಷ ಗ್ಯಾಪ್ ಕೊಟ್ಟು ರಿಲೀಸ್ ಮಾಡಿದ್ರೆ ಆಡಿಯನ್ಸ್ ಅಷ್ಟೊತ್ತಿಗೆ ಅದನ್ನು ಮರ್ತೋಗ್ಬಿಟ್ಟಿದ್ರೆ ಅನ್ಸುತ್ತೆ. ಹಂಗಾಗಿ ಅಷ್ಟು ಓಡಲಿಲ್ಲ. ಬಟ್ ಅದಕ್ಕೂ ಸ್ವಲ್ಪ ಜನ ಆಡಿಯನ್ಸ್ ಇದ್ದಾರೆ. ನಾನು ಯಾವುದೇ ಶಾರ್ಟ್ ಫಿಲಮ್ ರಿಲೀಸ್ ಮಾಡಿ ಎಪಿಸೋಡ್ 6 ಯಾವಾಗ ಎಪಿಸೋಡ್, ಗುರು ನೀವೇನು ಗುರು ಬಾಹುಬಲಿ ಮಾಡ್ದಂಗೆ ಮಾಡ್ತೀರಿ, ಎಪಿಸೋಡ್ 6 ಯಾವಾಗ ಅಂತ ಸುಮಾರು ಜನ ಕಾಮಿಡಿ ಕಾಲು ಎಳಿತಾ ಇರ್ತಾರೆ. ಬಟ್ ಅದು ಬರಲ್ಲ ಎಪಿಸೋಡ್ 6, ಅದು ಡೌಟ್. ಯಾಕಂದರೆ ನಾವು ಹಾಕಿರೋ ಬಜೆಟ್ ಬಂಡವಾಳನೇ ಬಂದಿಲ್ಲ ಪಾಪ. ಸಿನಿಮಾ ಸೈಕಲ್ ಸಂದೀಪ ಇನ್ನೂ ಆದರೆ ಅದ್ರದ್ದು ನೋವಲ್ಲೇ ಇದ್ದಾನೆ ಸಂದೀಪ ಪುರುಷೋತ್ತಮೆಲ್ಲ. ಸೊ ಹಂಗಾಗಿ ಸಿನಿಮಾ ಸೈಕಲ್ ಸದ್ಯಕ್ಕೆ ಎಪಿಸೋಡ್ 6 ಮರ್ತ್ಬಿಡಿ, ಬರಲ್ಲ. ಆ ಒಂದು ಏನು ನೀವೇನು ನೋಡ್ತಿದ್ದೀರಾ ಡಾರ್ಕ್ ಕಾಮಿಡಿ ಪಕ್ಕ ಸಿನಿಮಾ ಮಾಡಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕಾ ಕೊಡ್ತೀನಿ. ಬಟ್ ಮೆಸೇಜ್ ಓರಿಯೆಂಟೆಡ್ಡು ಸಿನಿಮಾದಲ್ಲಿ ಪಕ್ಕ ನಿಮಗೆ ಮೆಸೇಜ್ ಅಂದರೆ ಸೋಷಿಯಲ್ ಮೆಸೇಜ್ ಅಲ್ಲ, ಫ್ಯಾಮಿಲಿ ಒಳಗೆ ಒಂದು ಅಮ್ಮ ಮಗ ಆ ಒಂದು ಕಂಟೆಂಟಲ್ಲಿ ಏನು ಮೆಸೇಜ್ ಕೊಡ್ಬೋದು, ಮೆಸೇಜ್ ಅಂದ್ರೆ ಎಮೋಷ್ನಲಿ ನಿಮ್ಗೆ ಏನು ಹೆಂಗೆ ಫೀಲ್ ಮಾಡ್ಬೋದು, ಖಂಡಿತ ನಾನು ದೊಡ್ಡ ಸಿನಿಮಾದಲ್ಲಿ ಮಾಡ್ತೀನಿ. ಈಗ ಸದ್ಯಕ್ಕೆ ನೆಕ್ಸ್ಟು ಬರೋ ಶಾರ್ಟ್ ಫಿಲ್ಮ್ಸಲ್ಲಿ ಫನ್ ಆಗಿರುತ್ತೆ, ಫನ್ನ ಎಂಜಾಯ್ ಮಾಡಿ ಅಷ್ಟೇ.
ಅಂದರೆ ನೀವಾಗ ಒಂದು ಶಾರ್ಟ್ ಫಿಲಮು ಒಂದು ಐಡಿಯಾಯಿಂದ ಒಂದು ಔಟ್ಪುಟ್ ಯೂಟ್ಯೂಬ್ ಕೊಡೋವರೆಗೂ ಒಂದು ಪ್ರೋಸೆಸ್ ಬಗ್ಗೆ ಹೇಳ್ತೀರಾ, ಅಂದರೆ ಗೊತ್ತಿಲ್ಲದಿದ್ದವ್ರಿಗೆ, ಈಗ ಶುರು ಮಾಡ್ತಿರೋ ಅಂಥವ್ರಿಗೆ.
ಅಂದರೆ ನಾವು ಹೇಳೋದೇನಿಲ್ಲ, ಸುಮಾರು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಯೂಟ್ಯೂಬ್ ನೋಡಿದ್ರೇ ಹೆಂಗೆ ಮಾಡೋದು ಎಲ್ಲ ಪಿನ್ ಟು ಪಿನ್ ಇದೆ, ಅಲ್ಲೇನಿಲ್ಲ.
ಅಲ್ಲ, ಎಷ್ಟೇ ಗೊತ್ತಾದ್ರೂ ಕೆಲವ್ರು ಇರ್ತಾರೆ.
ಗೊತ್ತಾಯ್ತು. ಏನಂದರೆ ಮೇಯ್ನಾಗಿ ನಾನು ಈಗ ನನ್ನ ಹತ್ರ ಕ್ಯಾಮ್ರಾ ಇತ್ತು 750D Canon, ಅದರಲ್ಲೇ ಸ್ಟಾರ್ಟ್ ಮಾಡಿದ್ದು. ಅವಾಗ ನನಗೇನು IS ಅಂದ್ರೇನು ಗೊತ್ತಿಲ್ಲ, ಅಪೇಚರ್ ಅಂದ್ರೇನು ಗೊತ್ತಿಲ್ಲ, ಈ ಶಟರ್ ಗಿಟರ್ ಏನಂದರೆ ಏನು ಗೊತ್ತಿಲ್ಲ. ವೀಡಿಯೋ ಇಟ್ನಾ ಓಕೆ, ಇಲ್ಲಿ ಬ್ಲೀಚ್ ಆಗ್ಲಿಲ್ದಂಗೆ ಚೆನ್ನಾಗಿ ಬರ್ತೈತೆ ಅದೇ ಫುಟೇಜು.
ನಮ್ಮ ಥರ
ನಾವೇ ಅಲ್ಲ ಮಾಡ್ತಿದ್ದಿದ್ದೆ ಹಂಗೆ. ಓಕೆ, ಕ್ಯಾಮ್ರಾ ಇಟ್ನಾ ಇದನ್ನೇನೋ ಸ್ವಲ್ಪ IS ಅಂತ ಏನೋ ಕಾಣಿಸ್ತೈತೆ, ಅದನ್ನ ಸ್ವಲ್ಪ 100 ಮಾಡೋದು, 125 ಮಾಡೋದು, ಅದನ್ನೇನೋ ಮಾಡಿದೆ, ಕರೆಕ್ಟಾಗಿ ಬರ್ತೈತಲ್ಲ, ಇಲ್ಲೇನು ಚೆನ್ನಾಗಿ ಕಾಣಿಸ್ತ, ಅದೇ ಫಿಕ್ಸು. ನಮ್ಗೇನಂದ್ರೆ ಏನು ಗೊತ್ತಿಲ್ಲ ಅವಾಗ. ನಾವು ಅದನ್ನು ಬಿಟ್ಟು ಯಾವಾಗ ನಾವು ಇವಾಗ ಕ್ಯಾಮ್ರಾಮನ್ನೇ ಇವಾಗ ಅದಕ್ಕಂತಲೇ ಓದಿ ಅದಕ್ಕಂತಲೇ ಶ್ರಮ ಪಡ್ತಿರ್ತಾರಲ್ಲ, ಅವ್ರಿಗೆ ಹೋಗಿದ್ದು ನಾನು ಫಸ್ಟ್ ಮಾಡಿದ್ದೆ ಎಸ್ ಕಾರ್ತಿಕ್, ಹೊಯ್ಸಳ ಕ್ಯಾಮ್ರಾಮನ್ನು. ಅವ್ರೀಗ ಸುಮಾರು ದೊಡ್ಡ ದೊಡ್ಡ ಸಿನಿಮಾ ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾಯಿದ್ದಾರೆ, ಖುಷಿ ಆಗುತ್ತೆ.
ಫುಲ್ ಬ್ಯುಸಿ ಆಗಿದ್ದಾರೆ.
ಅವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯೆನ್ಸು ನನ್ನನ್ನು ಫುಲ್ ಚೇಂಜ್, ಫುಲ್ ಅಂದರೆ ಫುಲ್ ಚೇಂಜ್ ಮಾಡಾಕ್ಬಿಡ್ತು. ಈ ಲೈಟ್ಸ್ ಹೆಂಗೆ ಯೂಸ್ ಮಾಡ್ತಾರೆ, ಮಿನಿ ಯೂನಿಟೇ ತರಿಸಿದ್ದೆ ಚಿತ್ರದುರ್ಗಕ್ಕೆ. ಅವರು 5D Mark 4 CP 3P3 lens ಇಟ್ಕೊಂಡು ಮಾಡಿದ್ದು. ಅವ್ರು ಮಾಡಿದಾಗ ಓಕೆ ಇದೇನಕ್ಕೆ ಯೂಸ್ ಮಾಡ್ತಾರೆ, ಓಕೆ ಕರೆಕ್ಟು ಗೋಲ್ಡನ್ ಅವರ್ಸ್ ಅಂದರೆ ಏನು, ಗೋಲ್ಡನ್ ಅವರ್ಸ್ಗೆ ಕರೆಕ್ಟಾಗಿ ಓಕೆ 6 ಸಂಜೆ ಬೆಳಗಿನ ಜಾವ ಸೂರ್ಯ ಹುಟ್ಟಿದ್ರೆ ಒಂದು 10-11 ಗಂಟೆವರೆಗೂ ಅಷ್ಟೇ ಏನಕ್ಕೆ ಶೂಟ್ ಮಾಡಬೇಕು, ಮಧ್ಯಾಹ್ನಕ್ಕೆ ಶೂಟ್ ಮಾಡಬಾರ್ದು, ಸಂಜೆ 4 ಗಂಟೆ ಅಂತ ಮತ್ತೆ ಶೂಟ್ ಮಾಡಬೇಕು. ಓಕೆ ಸನ್ಲೈಟ್ ಎಲ್ಲಿ ಬರುತ್ತೆ, ಇವಾಗ ಕ್ಲೌಡ್, ಇವೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ ಅವಾಗ. ಆ ಒಂದು ಶಾರ್ಟ್ ಫಿಲ್ಮಿಂದ ಕಲ್ತಿದ್ದೆ ಜಾಸ್ತಿ ನಾನು. ಓಕೆ ಫ್ರೇಮ್ ಅಂದರೆ ಫ್ರೇಮ್ ಇಟ್ಟರೆ ನಾವು ಬ್ಯಾಕ್ಗ್ರೌಂಡಲ್ಲಿ ಫಿಲ್, ಈಗ ಫ್ರೇಮ್ ಫಿಲ್ ಮಾಡೋದು ಹೆಂಗೆ, ಓಕೆ ಕ್ಯಾಲೆಂಡರ್ ಇರುತ್ತೆ, ಕ್ಯಾಲೆಂಡ್ರನ್ನ ಕರೆಕ್ಟು ಫ್ರೇಮ್ ನೋಡ್ಕೊಂಡು ಕ್ಯಾಲೆಂಡ್ರ್ ಅಲ್ಲೇ ಹಾಕಬೇಕು, ಹಿಂದ್ಗಡೆ ಏನೋ ಒಂದು ಪ್ರಾಪರ್ಟಿ ಇಡಬೇಕು, ಇವೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ನಾನು ಕಲ್ತಿದ್ದೆ ಫ್ರೆಂಡ್ ರೂಮಿಂದನೇ ಕಲ್ತಿದ್ದು.
ಕಾರ್ತಿಕ್ ಅದರಲ್ಲಿ ತುಂಬ ನಮ್ಗೆ ಹೆಲ್ಪ್ ಮಾಡಿ, ಹೇಮಂತ್ ನೀವೇನು ನೀನು ತಲೆ ಕೆಡಿಸ್ಕೊಬೇಡ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ನು ಕಂಪೋಸಿಂಗ್ ಎಲ್ಲ ಮಾಡ್ತಾರೆ. ಇವಾಗ ನಾವು ಡೈರೆಕ್ಟರ್ ಅಂದ ತಕ್ಷಣ ನಾವೇ ಎಲ್ಲ ಹೇಳ್ಬಿಟ್ಟು ಹಿಂಗೆ ಬರ್ಬೇಕು ಹಂಗೆ ಬರ್ಬೇಕಿಲ್ಲ, ಸಿನಿಮಾಟೋಗ್ರಫರ್ ಕಂಪೋಸಿಂಗ್ ಅಂತಾನೆ ಮಾಡ್ತಾರೆ ಅವರು. ಓಕೆ ಇಲ್ಲಿಟ್ಟರೆ ಕ್ಯಾಮ್ರಾ, ಓಕೆ ಇವ್ರಿಬ್ರು ಹಿಂಗೆ ಬರಬೇಕು, ಕ್ಲೋಸಪ್ ಹಿಂಗೆ ತೆಗೋಣ ಅಂತ ಅವರೇ ಕಂಪೋಸಿಂಗ್. ಅವಾಗ ನಮಗೆ ಡೈರೆಕ್ಟರ್ ತುಂಬ ಹೆಲ್ಪ್ ಆಗುತ್ತೆ. ಆ ವಿಷಯದಲ್ಲಿ ಕಾರ್ತಿಕ್ಕು ನಂಗೆ ಆ ಒಂದು ಶಾರ್ಟ್ ಫಿಲಮ್ ನಂಗೆ ತುಂಬ ಹೆಲ್ಪ್ ಆಯಿತು. ಅದಾದಮೇಲೆ ನಾನು ಎಲ್ಲಿಂದ ಬರ್ತಿರೋ ನೀವೆಲ್ಲ ಸ್ಟಾರ್ಟ್ ಮಾಡಿದಾಗ ನಂಗೆ ಕಣ್ಣನ್ ಅಂತ, ಕಾರ್ತಿಕ್ ಕಣ್ಣನ್ ಅಂತ, ಎಸ್ ಕಾರ್ತಿಕ್ ಫ್ರೆಂಡ್, ಅವನ ಹೆಸರು ಕಾರ್ತಿಕ್ಕೆ, ಅವ್ನು ಪರಿಚಯ ಆದ ನನಗೆ. ಅವನು ಒಂದು ಶಾರ್ಟ್ ಫಿಲಮ್ಮು ಎರಡು ಮಾಡಿದ್ದ ಅನಿಸುತ್ತೆ. ನಾನು ಹಿಂಗೆ ಹೋಗಿ ಹೇಳ್ದೆ ನನಗೆ ಈ ಥರ ಮಾಡಬೇಕು Content ಅಂತ ಅಂದಾಗ ಅವ್ನು ಇನ್ನೂ ಬೇರೆ ಥರ ಸ್ಟೈಲು. ಸಿನಿಮಾಟೋಗ್ರಫಿ ಅಂತ ಬಂದರೆ ನಿದ್ದೆನೂ ಮಾಡಲ್ಲ ಏನಿಲ್ಲ, ಫಸ್ಟು ಶೂಟ್ ಮಾಡೋಣ ಶೂಟ್ ಮಾಡೋಣ ಶೂಟ್ ಮಾಡೋಣ. ಆಮೇಲೆ ನಾನು ಕಾಂಪ್ರಮೈಸ್ ಆದರೂ ಆ ಬಡ್ಡಿ ಕಾಂಪ್ರಮೈಸೇ ಆಗಲ್ಲ. ಕಣ್ಣನ್ ಇಲ್ಲಿ ಇಡೋಣ, ಏಯ್ ಇಲ್ಲ ನನ್ಗೆ ಇಲ್ಲಿ ಏನು ಹೇಮಂತಿತ್ತು, ನಾನು ಏನು ಮಾಡಲಿ ಇಲ್ಲಿ ಕಂಪೋಸಿಂಗೇ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನೇ ಕಾಂಪ್ರಮೈಸ್ ಆಗ್ಬೇಕು ಹಂಗೆ ಮಾಡ್ತಾನೆ. ಅವನಂತೂ ಕಾಂಪ್ರಮೈಸ್ ಆಗಲ್ಲ. ಅವ್ನು ಏನು ಬರುತ್ತೋ ಬ್ಯೂಟಿಫುಲ್ ಫ್ರೇಮ್ ಇಡೋವರೆಗೂ ಅವನು ಸಮಾಧಾನ. ನೀವು ನೋಡಿರ್ತೀರಿ ಎಲ್ಲಿಂದ ಬರ್ತೀರಿ ನೀವೆಲ್ಲ
ನೋಡಿದ್ದೀನಿ, ಅದೊಂದು ಸಿನಿಮಾಟಿಕ್ ಫೀಲ್ ಇತ್ತು. ಬಟ್ ನಾನು ಅದೇ ಕೇಳೋಣ ಅನ್ಕೊಂಡಿದ್ದೆ, ಯಾಕೆ ಸ್ಟಾಪ್ ಆಯ್ತು ಅಂತ.
ಫುಲ್ಲಾಗಿ ನೀವು ಅದೊಂದು ಸ್ವರ್ಗಂದು ನೀವು ಪೋರ್ಷನ್ ನೋಡ್ಬಿಟ್ರೆ ಕಂಪ್ಲೀಟಾಗಿ ಒಂದು ಆ ಫ್ರೇಮು, ಆ ಒಂದು ಮನೆ ಸೆಟಪ್ ಎಲ್ಲ ಸೂಪರಾಗಿ ಮಾಡ್ತಾನೆ. ಅವ್ನ ಪರಿಚಯ ಆದಾಗ ನನಗೆ ಏನು ಇನ್ನೂ ನೆಕ್ಸ್ಟ್ ಲೆವೆಲ್ ಏನು ಮಾಡ್ಬೋದು ಸಿನಿಮಾಟೋಗ್ರಫೈಸ್ ಅಂತ ಕಲಿತೆ. ಅದಾದಮೇಲೆ ನಮ್ಗೇನಂದರೆ ಮೇನಾಗಿ ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನಾವು ಹೆಂಗೆ ಶಾರ್ಟ್ ಫಿಲಮ್ ಮಾಡ್ಬೋದು, ಫ್ರೆಂಡ್ಶಿಪ್ ಅದು ಬಿಟ್ಟರೆ ಬೇರೆ ಏನಿಲ್ಲ. ನನ್ನ ಕಣ್ಣನ ಪರಿಚಯ ಅಂದ್ಕೊಂಡ್ರೆ ಕಣ್ಣನ ಹತ್ರ ದುಡ್ಡಿಲ್ಲ ಅಂದರೆ ಅವ್ನು ಮಾಡ್ಕೊಡ್ತಾನೆ. ಈಗ ಸುಮನ್ ಸರ್ ಅಂತ ನಾನು ಕಾಮಿಡಿ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೀನಿ, ಶೆಟ್ರು ಸಂಸಾರದಿಂದ ವಾಟರ್ ಮೆಲನ್ನು, ಮದುವೆ ಎಲ್ಲ ಅವ್ರ ಜೊತೆ ಮಾಡಿದ್ದು. ಸರ್ ನನ್ನ ಹತ್ರ ದುಡ್ಡಿಲ್ಲ, ಯೂಟ್ಯೂಬಿಂದ ಬಂದು ಕೊಡ್ತೀನಿ ಅಂದರೆ ಏಯ್ ಬನ್ನಿ ಮಾಡೋಣ ಅಂತ ಸಪೋರ್ಟ್. ಸೊ ನಾವು ಹೆಂಗೆ ಒಬ್ರ ಹತ್ರ ಮಾತಾಡಿ ಒಬ್ರ ಹತ್ರ ಫ್ರೆಂಡ್ಶಿಪ್ ಉಳಿಸ್ಕೊಂತೀವೋ, ದುಡ್ಡಿಲ್ದಂಗೆ ನಾವು ಒಂದು ಏನೋ ಒಂದು ನಯ ಖರ್ಚಾಗತ್ತೆ ಇರೋದ್ರಲ್ಲಿ ನಾವು ಮಾಡಬೇಕಂದ್ರೆ ಫ್ರೆಂಡ್ಶಿಪ್. ಪ್ರತೀಕ್ ಆಗಲಿ, ನಾನು ಶಾರ್ಟ್ ಫಿಲ್ಮ್ ಮಾಡಿದಾಗ ಪೇಮೆಂಟ್ ಅಂದ್ರೆ ಏನು ಹೇಮಂತ್ ನಾವು ಮಾಡೋಣ ಬನ್ನಿ ಪ್ರತೀಕ್, ನಾನು ಆ ಥರ ಆರ್ಟಿಸ್ಟು ಅಂದರೆ ಆ ಡೆಡಿಕೇಶನ್ ಅದೆಲ್ಲ ಕಷ್ಟ ತುಂಬ, ಬೇರೆ ನನಗೆ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿದ್ದಂಗೆ ಪ್ರತೀಕ್ ಒಳ್ಳೆ ಡೆಡಿಕೇಶನ್. ಸೊ ಆ ಥರ ಫ್ರೆಂಡ್ಶಿಪ್, ಆ ಥರ ಫ್ರೆಂಡ್ಸ್ ಇಟ್ಕೋಬೇಕು ಯಾವಾಗ್ಲೂ. ಇಲ್ಲ ಮಾಡೋಣ ಅನ್ನೋ ಫ್ರೆಂಡ್ಸ್ ಇದ್ದರೆ ನಿಮಗೆ ಡೆಫಿನೆಟ್ಲಿ ನೀವು ಶಾರ್ಟ್ ಫಿಲಮ್ ಮಾಡ್ಬೋದು, ಏನು ಕಷ್ಟ ಏನಲ್ಲ. ಅಂದರೆ ಯಾರೋ ಒಬ್ಬ ಕ್ಯಾಮ್ರಾ ಮಾಡ್ತಾರೆ ಅವನು ಫ್ರೆಂಡ್ಸ್ ಮಾಡ್ಕೊಳ್ಳಿ. ಅಂದರೆ ನಿನ್ನ ಆಸೆಗಳು ಹೇಳ್ಕೋಬೇಕು ಅವ್ರ ಹತ್ರ, ಇಲ್ಲ ನಾನು ಹಿಂಗೆ ಮಾಡ್ತಾಯಿದ್ದೀನಿ, ದುಡ್ಡೇ ಇಂದನೂ ಶಾರ್ಟ್ ಫಿಲಮ್ ಆಗುತ್ತೆ, ದುಡ್ಡು ಇಲ್ದನೂ ಶಾರ್ಟ್ ಫಿಲಮ್ ಆಗುತ್ತೆ, ಎರಡೂ ಅದು ನಮ್ಮ ಕೈಲೇ ಇರುತ್ತೆ, ನಾವು ಹೆಂಗೆ ತೆಗೆಸ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಮ್ಯೂಸಿಕ್ ಸಿಕ್ಕಿಲ್ಲ ಹೋಗಿ ಕೇಳ್ಕೊಳ್ಳಿ, ಮಾತಾಡೋದ್ರಿಂದನೇ ಆಗೋದು. ಓಕೆ ಸರ್ ಹಿಂಗಿದೆ ನನ್ನ ಪರಿಸ್ಥಿತಿ, ಮಾಡಿಲ್ಲ ಓಕೆ ಬನ್ನಿ, ಯೂಟ್ಯೂಬಲ್ಲೇ ಸ್ಟಾಕ್ ಮ್ಯೂಸಿಕ್ ಸಿಗುತ್ತೆ, ನಾನು ಹೇಳಿದ ಕಲಿಯೋಕ್ಕೆ ಹಾಕ್ಕೊಳ್ಳಿ, ಡಬ್ಬಿಂಗ್ ಬರ್ತಾರೆ ಈ ಥರ ಮೈಕ್ ತೊಗೊಳ್ಳಿ, ನೀವೇ ಡಬ್ಬಿಂಗ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ.
ಏನು ಆಗ್ಲಿಲ್ದ ಏನಿಲ್ಲ. ಒಂದು ಶಾರ್ಟ್ ಫಿಲಮ್ಮು ನೀವು ಡೈಲಾಗ್ ಇಲ್ದೇನೂ ಮಾಡ್ಬೋದು, ಮ್ಯೂಸಿಕ್ ಇಲ್ದೇನೂ ಮಾಡ್ಬೋದು, ಆರ್ಟಿಸ್ಟ್ ಇಲ್ದೇನೂ ಶಾರ್ಟ್ ಫಿಲಮ್ ಮಾಡ್ಬೋದು, ಒಬ್ರು ಆರ್ಟಿಸ್ಟ್ ಇಟ್ಕೊಂಡು ಮಾಡ್ಬೋದು. ಅದು ನಿಮ್ಮ ಕೆಪಾಸಿಟಿ, ನಿಮಗೆ ಬಿಟ್ಟಿದ್ದು. ನೀವು ಎಲ್ಲಿವರೆಗೂ ನೀವು ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತೀರೋ ಅಲ್ಲಿವರೆಗೂ ನೀವು ಶಾರ್ಟ್ ಫಿಲಮ್ ಮಾಡೋಕ್ಕಲ್ಲ. ಒನ್ಸ್ ನಿಮ್ಮ ಮೊಬೈಲಲ್ಲೇ ಮಾಡಿ. ಮೊಬೈಲಲ್ಲಿ ಒಂದು ನಾಯಿ ಇಟ್ಕೊಂಡು ಶಾರ್ಟ್ ಫಿಲಮ್, ಒಂದು ಚಿಕ್ಕ ನಾಯಿ, ಪುಟ್ಟ ನಾಯಿ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ಟೋರಿ ಟೆಲ್ಲಿಂಗ್, ವಾಯ್ಸ್ ಓವರ್ ಕೊಟ್ಕೊಂಡು ಸ್ಟೋರಿ ಟೆಲ್ಲಿಂಗ್ ಮಾಡಿ ಅದ್ರದ್ದು.
ಇವಾಗ ನಿಮ್ಮ ಫ್ರೆಂಡು ಕ್ಯಾಮ್ರಾ ಸುಮನ್ ಅಂತಿದ್ರು, ಅವರು ಒಂದು ಪೇಪರ್ ಬಗ್ಗೆನೂ ಒಂದೇನೋ ಮಾಡಿದ್ರು, PRK ಇದರಲ್ಲಿತ್ತು.
ಸುಮನ್ ಸುಮನ್ ಹಾಂ, ಪೆನ್ ಬಗ್ಗೆ. ಹಾಂ, ಅದು ಗ್ರೇಟ್ ವಿಷಯ.
ಅದು ತುಂಬ ಇಷ್ಟ, ತುಂಬ ಇಷ್ಟ ಆಯ್ತು ಅದು.
ಹೌದೌದು. ಸೊ ಅದು
ಜೀರೋ ಆರ್ಟಿಸ್ಟೇ ಇಲ್ಲ, ಬರೀ ಪ್ರಾಪರ್ಟೀಸಲ್ಲೇ ಸಖತ್ತಾಗಿದೆ ಅದು.
ಎಕ್ಸಾಕ್ಟ್. ಆ ಪೆನ್ನಲ್ಲಿ ಸುನೀಲ್ ರಾವ್ ಅವರೆಲ್ಲ ವಾಯ್ಸ್ ಓವರ್ ಕೊಟ್ಟಿದ್ದಾರೆ. ನನ್ಗೆ ಅವ್ರ ಪರಿಚಯಕ್ಕಿಂತ ಮುಂಚೆ ನೋಡಿ ಶಾಕು, ಸುಮನ್ ಸರ್ ಏನು ಗುರು ಇದು ಪೆನ್ನು, ಒಂದು ಪೆನ್ ಇಟ್ಕೊಂಡು ಒಂದು ಶಾರ್ಟ್ ಫಿಲಮ್ ಮಾಡಿದ್ದಾರೆ. ಅದು PRKದಲ್ಲಿ ರಿಲೀಸ್ ಆಗಿದೆ. ಆಮೇಲೆ ಫಸ್ಟ್ ಟೈಮು PRKದಲ್ಲಿ ಶಾರ್ಟ್ ಫಿಲಮ್ ಅಂತ ರಿಲೀಸ್ ಮಾಡಿದ್ದೆ ಅದನ್ನು. ನನ್ಗೆ ಇವಾಗಲೂ ಪ್ರೌಡ್ ಫೀಲ್ ಆಗುತ್ತೆ. ನಮ್ಮ ಪರಿಚಯ ಸುಮನ್ ಸರ್ ಅವ್ರದ್ದು ಒಂದು ಶಾರ್ಟ್ ಫಿಲಮು ಈ ಲೆವೆಲ್ಗೆ ಒಂದು ರೀಚ್ ಆಗಿದೆ ಅಂದಾಗ. ಸೊ ಟೆಕ್ನಿಷಿಯನ್ಸು ಎಷ್ಟು ಟೆಕ್ನಿಷಿಯನ್ಸು, ಸಿನಿಮಾ ಟೆಕ್ನಿಷಿಯನ್ಸ್ ಎಷ್ಟು ಜನ ಆ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ಈವನ್ ಯಶ್ ಸರ್ ನೋಡಿದ್ದಾರೆ ಆ ಶಾರ್ಟ್ ಫಿಲಮ್ನ, ಪ್ರಶಾಂತ್ ನೀಲ್ ಸರು ನೋಡಿದ್ದಾರೆ. ನನಗೆ ತೋರಿಸಿದ್ರು ಆ video. Suman sir, Prashanth Neel sir short film ನೋಡಿದ, ಅದೊಂದು pen Mister My Name is Raju short film ನೋಡಿದ್ದಾರೆ, ಯಶ್ ಸರ್ ನೋಡಿದ್ದಾರೆ. ಸೊ ನಾವು ಅದೇ ಹೇಳ್ತಿರೋದು, ನಾವು Content ನೀವು ಯಾರಿಗೂ ಎದುರೋ ಅವಶ್ಯಕತೆ ಇಲ್ಲ. ನಿಮ್ಮ Content ಚೆನ್ನಾಗಿದ್ರೆ ನೀವು ಎಲ್ಲಿ ಬೇಕಾದ್ರೂ ರೀಚ್ ಆಗ್ಬೋದು, ಯಾರನ್ನು ಬೇಕಾದ್ರೂ ರೀಚ್ ಆಗ್ಬೋದು. Content ಅಷ್ಟೇ. ನೀವು ಇವಾಗ ಏನು ಶಾರ್ಟ್ ಫಿಲಮ್ ಮಾಡಬೇಕು ಅಂದ್ಕೊಂಡಿದ್ರೆ ತಲೆ ಕೆಡಿಸ್ಕೋಬೇಡಿ. ಸಿನಿಮಾ ಸೈಕಲ್ ಅಂತ ಒಂದು ಪ್ರೊಡಕ್ಷನ್ ಇದೆ, ಯೂಟ್ಯೂಬಲ್ಲಿ ಸುಮಾರಿದೆ. ಸಂದೀಪ್ ಅಂತ ತುಂಬ ಹೆಲ್ಪ್ ಮಾಡ್ತಾನೆ, ಸಂದೀಪ್ ಅಂತ ನಮ್ಮ ಫ್ರೆಂಡು. ನಿಮ್ಗೆ ಹಂಗೂ ಏನಾದರೂ ಬೇಕು ಅಂದರೆ ನೀವು ಅವ್ನು ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ಹೆಲ್ಪ್ ಮಾಡ್ತಾನೆ ನಿಮಗೆ. ನಿಮ್ಮ ಕತೆ ಇದೆ, ಒಳ್ಳೆ ಕತೆ ಇದೆ ಅಂದರೆ ದಯವಿಟ್ಟು ಅವ್ನು ಸಿನಿಮಾ ಸೈಕಲಿಗೆ ಮೇಲ್ ಮಾಡಿ, ಅವ್ನು ರೆಸ್ಪಾಂಡ್ ಮಾಡ್ತಾನೆ. ನಿಮ್ಗೇನಾದರೂ ಖಂಡಿತ, ನಿಮ್ಗೇನಾದರೂ Content ಚೆನ್ನಾದ್ರೆ ಖಂಡಿತ ಹೆಲ್ಪ್ ಮಾಡ್ತಾನೆ. ಇಲ್ಲ ನೀವೇ ಶೂಟ್ ಮಾಡಿ, ಏನು ತಲೆನೇ ಕೆಡಿಸ್ಕೊಡಿ, ಯಾರಿಗೂ ಕಾಯಬೇಡಿ. ನಿಮ್ಮ ಪಾಡಿಗೆ ನೀವು ಮೊಬೈಲಲ್ಲಾದರೂ ಶೂಟ್ ಮಾಡಿ, ಫ್ರೆಂಡ್ಸ್ ಸರ್ಕಲಲ್ಲಿ ಕರ್ಕೊಂಬಂದಾರ ಶೂಟ್ ಮಾಡಿ. ಒಟ್ಟಿನಲ್ಲಿ ನೀವೇನು ಅಂದ್ಕೊಂಡಿದ್ರೆ ಆ ಶಾರ್ಟ್ ಫಿಲಮ್ ಮಾಡಬೇಕು ಅಂದರೆ ಫಸ್ಟು ಏನು ಹೇಳ್ತೀರಿ, ಯಾರಿಗೂ ಕಾಯಬೇಡಿ, ಫ್ರೆಂಡ್ ಸರ್ಕಲ್ ಮಾಡ್ಕೊಳ್ಳಿ, ಟೀಮು ಶುರು ಮಾಡಿ. ನಾನು ಹಂಗೆ ಮಾಡಿದ್ದು, ಇವಾಗೇನೋ ಸಣ್ಣ ಪುಟ್ಟ ಶಾರ್ಟ್ ಫಿಲಮ್ ಮಾಡ್ತಾಯಿದ್ದೀನಿ.
ನಾವು ಹಂಗೆ ಮಾಡಿದ್ವಿ, ಎಲ್ಲರೂ ಅದೇ ಶುರು ಮಾಡೋದು.
ಎಲ್ಲರೂ ಹಂಗೆ.
ಫ್ರೆಂಡ್ಸೇ ನಮ್ಗದೇ. ಲೋಕೇಶ್ ಕನಕರಾಜ್ ಹೇಳ್ದಕ್ಕೆ 5D camera ಯಾರಿರುತ್ತೋ ಅವನೇ ಕ್ಯಾಮ್ರಾಮನ್.
ಅವನೇ ಕ್ಯಾಮ್ರಾಮನ್, ಮೊಬೈಲಲ್ಲಿ ತೆಗಿತಾನೆ, ಅವನೇ ಕ್ಯಾಮ್ರಾಮನ್. ನಾನು ಫಸ್ಟ್ ಶಾರ್ಟ್ ಫಿಲಮ್ ಮಾಡಿದ್ದೆ ಮೊಬೈಲಲ್ಲಿ, ಯಾರಿಗೂ ಇದು ಮಾಡ್ಕೊಂಡು.
ಹೌದು.
ಬಟ್ ಫ್ರೆಂಡ್ ಸರ್ಕಲ್ ಮಾತ್ರ ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ನಾವು ಮಾತಾಡೋ ರೀತಿ ವಿಧಾನಗಳೇ ನಮ್ಗೆ ತುಂಬ ಕಾಯೋದು ಅದೇ. ಫ್ರೆಂಡ್ ಸರ್ಕಲ್ನ ಚೆನ್ನಾಗಿ ಇಟ್ಕೊಳ್ಳಿ, ಅವರೇ ನಮಗೆ ಹೆಲ್ಪ್ ಮಾಡೋದು.